ಬಸ್ ಪ್ರಯಾಣ ದರ ಒಂದು ಸ್ವಲ್ಪ ಹೆಚ್ಚಳ ಆಗಿದೆ ಸರ್. ಅದು ಗ್ಯಾರಂಟಿ ಬಗ್ಗೆ ಕೊಟ್ಟು ಈ ಥರ ಒಂದು ಕಡೆ ಕೊಟ್ಟು ಒಂದು ಕಡೆ ಸುಲಿಗೆ ಭಾಗ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಜನ ಆರೋಪ ಮಾಡ್ತಾ ಇದ್ದಾರೆ ಸರ್ ನಮ್ಮ ಸರ್ಕಾರದ ಮೇಲೆ.
ನಾನು ಹಿಂದಿನ ಸರ್ಕಾರದಲ್ಲಿ ಸಾರಿಗೆ ಮಂತ್ರಿ ಆಗಿದ್ದೆ. ಇದು ಸುಮಾರು 15 ವರ್ಷದಿಂದ ಬಸ್ ದರ ಏರಿಕೆ ಆಗಿಲ್ಲ. 15 ವರ್ಷದ ಹಿಂದೆ ಡೀಸೆಲ್ ಏನಿತ್ತು, ಇವತ್ತೇನಿದೆ? 15 ವರ್ಷದ ಹಿಂದೆ ಒಂದು ಬಸ್ಸಿನ ಬೆಲೆ ಏನಿತ್ತು, ಇವತ್ತೇನಿದೆ? 15 ವರ್ಷದ ಹಿಂದೆ ಟೈರ್ ಬೆಲೆ ಏನಿತ್ತು, ಇವತ್ತೇನಿದೆ? 15 ವರ್ಷದಿಂದ ಸ್ಪೇರ್ ಪಾರ್ಟದ ಬೆಲೆಗಳೇನಿದ್ದು, ಈಗೇನಿದೆ? ಹಿಂದೆ ನಾನು ಸಚಿವನಿದ್ದಂಥ ಸಂದರ್ಭದಲ್ಲಿ, BJP ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿಯೂ ಕೂಡ ಬಸ್ ದರವನ್ನು ಸ್ವಲ್ಪ ಮಟ್ಟಿಗೆ ಏರಿಸಿರ್ತಕ್ಕಂಥದ್ದು ಬಹುತೇಕ ಅವರು BJP ಅವರಿಗೆ ನೆನಪಿಲ್ಲ ಅಂತ ನಾನು ತಿಳ್ಕೊಂಡೆ. ಈಗ ಅನಿವಾರ್ಯವಾಗಿ ಡೀಸೆಲ್ ರೇಟ್ ಕಡಿಮೆ ಮಾಡ್ಸಂತ ಹೇಳ್ರಿ, ಇಲ್ಲಿ ಕಡಿಮೆ ಮಾಡ್ಸೋಣ. ಕೇಂದ್ರ ಸರ್ಕಾರದಲ್ಲಿ ಡೀಸೆಲ್ ರೇಟ್ ಕಡಿಮೆ ಮಾಡ್ಸಂತ ಹೇಳಿ ಒಂದು ಕೆಲಸ ಮಾಡಂತೇಳಿ. ಡೀಸೆಲ್ ರೇಟು ಇವತ್ತೇನಿದೆ?
100 ಇರ್ಬೋದು ಸರ್, 100 ರೂಪಾಯಿ.
90 ರೂಪಾಯಿ ಇದೆ. ಅದನ್ನು 50 ರೂಪಾಯಿ ಮಾಡೋಕ್ಕೆ ಅವಕಾಶ ಇದೆ. ಟ್ಯಾಕ್ಸ್ ಬಿಟ್ಬಿಡಂತೇಳಿ. ಈ ಬಸ್ಸುಗಳಿಗೆ ಏನು ನಾವು ಸಾಮಗ್ರಿಗಳನ್ನು, ಟೈಯರು, ಬಸ್ಸು, ಡೀಸೆಲ್ ಏನು ಖರೀದಿ ಮಾಡ್ತೀವಲ್ಲ, ಇದ್ರ ಮ್ಯಾಗಿಂದ GST ತೆಗಿ ಅಂತ ಹೇಳಿಬಿಡಿ. ಬಸ್ ಖರೀದಿ ಮ್ಯಾಗಿಂದ GST, ಬಸ್ಸುಗಳ ಟೋಲ್ ನಾಕಾದಲ್ಲಿ ಓಡ್ತಕ್ಕಂಥ ಟೋಲ್ ನಾಕದ ಫೀ, ಅದ್ರ ಟೈಯರು, ಅದರ ಸಾಮಗ್ರಿಗಳು ಏನಿದಾವಲ್ಲ ಅದ್ರ ಮ್ಯಾಗಿಂದ GST ಕೇಂದ್ರ ಸರ್ಕಾರ ಕಡಿಮೆ ಮಾಡಿದರೆ ನಾವು ಬಸ್ ದರ ಇದ್ದದ ರೇಟದಲ್ಲಿ ಕಡಿಮೆ ಮಾಡಲಿಕ್ಕೆ ನಾವು ಸಾರಿಗೆ ಸಚಿವರಿಗೆ ಸಲಹೆ ಕೊಡ್ತೀವಿ. ನಕ್ಸಲೇಟ್ಸ್ ಇರಬಾರ್ದು ನಮ್ಮ ರಾಜ್ಯದಲ್ಲಿ, ಅದನ್ನು ಶೂನ್ಯ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಇವತ್ತು ಮಾಡಿದೆ. ಅವರು ಆ ತಮ್ಮ ವೃತ್ತಿಯನ್ನು ಬಿಟ್ಟು ನಾವು ಕೂಡ ಸಾಮಾಜಿಕವಾಗಿ ಜನರ ಮಧ್ಯದಲ್ಲಿ ಇಟ್ಕೊಂಡು ಒಂದು ಬದುಕಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ನಮ್ಮ ಬೇಡಿಕೆಗಳೇನಿರುತ್ತೆ ಅದನ್ನು ಸಹಾನುಭೂತಿಯಿಂದ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಶರಣಾಗತಿ ಆಗಿದ್ದಾರೆ. ಕಾನೂನು ಪ್ರಕಾರ ಅವರು ಶರಣಾಗತಿಯನ್ನು ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ಅವ್ರಿಗೇನು ರಾಜ್ಯ ಸರ್ಕಾರ ಭರವಸೆಗಳನ್ನು ಕೊಟ್ಟಿದೆ, ಆ ಭರವಸೆ ಬಗ್ಗೆ ಪರಿಶೀಲನೆ ಮಾಡ್ತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅದು ಮುಂದಿನ ದಿನಮಾನದಲ್ಲಿ ಅವರಿಗೆ ಒಟ್ಟಾರೆ ಭಯೋತ್ಪಾದನೆ, ನಕ್ಸಲೇಟ್ಸು ಇಂಥವೆಲ್ಲವೂ ರಾಜ್ಯದಲ್ಲಿ ಇರಬಾರ್ದು ಅನ್ನುವಂಥ ಒಂದು ಒಳ್ಳೆಯ ಹೆಜ್ಜೆಯನ್ನು ಇವತ್ತು ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ.
ಸರ್, ಇನ್ನೊಂದು ಕಡೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಇದ್ದುಕೊಂಡು ಹೋರಾಟ ಮಾಡೋರು, ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡೋರು, ಇಂಥವ್ರ ಮೇಲೆ ಸರ್ಕಾರಿ ಅಧಿಕಾರಿಗಳು ದೂರು ನೀಡುವಂಥದ್ದು, ಅವ್ರನ್ನ ಜೈಲಿಗೆ ಹಾಕಿಸುವಂಥದ್ದು ಈ ರೀತಿ ಕೂಡ ನಡೀತಾ ಇದೆ ಸರ್. ಒಂದು ಕಡೆ ನಕ್ಸಲೈಟ್ಸನ್ನು ಸಮಾಜದ ಮುಖ್ಯವಾಹಿನಿಗೆ ತರೋದು, ಸಮಾಜದಲ್ಲಿ ಇರುವಂಥ ಹೋರಾಟಗಾರರ ಮೇಲೆ ಕೇಸ್ಗಳನ್ನು ದಾಖಲಿಸೋದು, ಇದೇ ಅವ್ರಿಗೆ.
ಅವು ಎಲ್ಲಾದರೂ ಒಂದು ಉದಾಹರಣೆಗೆ ಇರ್ಬೋದು ಒಂದು.
ಅಥಣಿನಲ್ಲೂ ಆಗಿದೆ ಸರ್, ಸುಮಾರು 3-4 ಕೇಸ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನೀವು ಸರಿಯಾದ ಮಾಹಿತಿ ಕೊಟ್ಟರೆ ಅದ್ರ ಬಗ್ಗೆ ನಾನು ತಿಳ್ಕೊಂಡು ಮಾತಾಡ್ತೇನೆ.
ಸರ್, ಬೆಳಗಾವಿಯಲ್ಲಿ ಶಾಸಕ ಅಭಯ್ ಪಾಟೀಲ್ ಅವರು ಮಹಾರಾಷ್ಟ್ರದಿಂದ ಮಂತ್ರಿಗಳನ್ನ ಕರೆಸಿ ಕರ್ನಾಟಕದ ಫಂಡ್ ಅನ್ನ ತೆಗೆದುಕೊಂಡು ಸ್ಥಾಪನೆ ಮಾಡಿರ್ತಕ್ಕಂಥ ಮೂರ್ತಿಯನ್ನ ಜೈ ಮಹಾರಾಷ್ಟ್ರ ಅಂತ ಅವ್ರ ಕಡೆಯಿಂದ ಹೇಳಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಈ ತರ ಆದ್ರೆ ಸರ್, ತಾವು ಕೂಡ ಇಲ್ಲಿ ಶಾಸಕ.
ನಿನ್ನೆ ಸಂಗೊಳ್ಳಿ ರಾಯಣ್ಣ ಇದಕ್ಕೆ ಕೂಡ ತಾಲೂಕು ಆಡಳಿತದಿಂದ ಅಪಮಾನ ಆಗಿದೆ ಅಂತ.
ಅಧಿಕಾರಿಗಳು ಯಾರು ಬರ್ತಾ ಇಲ್ಲ ಸರ್ ಮೂರ್ತಿಗಳಿಗೆ, ಅವುಗಳಿಗೆ, ಜಯಂತಿಗೆ, ಇವುಗಳಿಗೆ.
ನೋಡಿ, ನಿನ್ನೆ ನಾನು ಅದನ್ನು ಗಮನಿಸಿದ್ದೆ. ಕನ್ನಡಪರ ಸಂಘಟನೆಯವರು ಒಂದು ಕನ್ನಡ ವಿರೋಧ ಹೇಳಿಕೆಯನ್ನು ಮಹಾರಾಷ್ಟ್ರದ ಒಬ್ಬರು ಮಾಡಿದರು ಅಂತಕ್ಕಂಥ ವಿಚಾರವನ್ನು, ಅಭಯ್ ಪಾಟೀಲ್ರ ಅಧ್ಯಕ್ಷತೆಯಲ್ಲಿ ಆಗಿರ್ತಕ್ಕಂಥ ವಿಚಾರವನ್ನು ನಾನು ಮಾಧ್ಯಮದಲ್ಲಿ ನೋಡಿದಾಗ, ನಿನ್ನೆ ಅಭಯ್ ಪಾಟೀಲರು ನಾನು ವಿಮಾನ ನಿಲ್ದಾಣದಲ್ಲಿ ಸಿಕ್ಕಿದ್ದೆ. ಅದನ್ನು ನಾನು ವಿಚಾರ ಮಾಡಿದೆ. ಅದು ಅಚಾತುರ್ಯದಿಂದ ನಡೆದಿರ್ತಕ್ಕಂಥ ಒಂದು ಕಾರ್ಯ. ಆ ವೇದಿಕೆ ಮೇಲೆ ಇರ್ತಕ್ಕಂಥ ಅಭಯ್ ಪಾಟೀಲರು ಜೈ ಮಹಾರಾಷ್ಟ್ರ ಅಂತ ಹೇಳಿದ್ದಲ್ಲ.
ಅವ್ರು ಶಾಸಕ.